ವೀಕ್ಷಕರೇ ನಮಸ್ತೆ. Samarasa Suddhi ಮತ್ತೆ ಹೊಸತೊಂದು ವಿಚಾರದತ್ತ ವೀಕ್ಷಕರನ್ನು ಇವತ್ತು ಕರೀತಾ ಇದ್ದೇವೆ. ಇವಾಗ ನಮ್ಮ ಕುಂಬಳೆ ಸೀಮೆಯ 4 ಪ್ರಧಾನ ದೇವಾಲಯಗಳಲ್ಲಿ ಒಂದಾಗಿರುವಂಥ ಮಧೂರು ಶ್ರೀ ಸಿದ್ಧಿವಿನಾಯಕ ಮಹಾಗಣಪತಿ ದೇವಾಲಯದಲ್ಲಿ ಬಹಳಷ್ಟು ವಿಶೇಷವಾಗಿ ಶತಮಾನಗಳ ಬಳಿಕ ಒಂದು ಬ್ರಹ್ಮಕಲಶ ಹಾಗೂ ಒಂದು 3 ದಶಕಗಳ ಬಳಿಕ ಮೂಡಪ್ಪ ಸೇವೆಯ ಒಂದು ಸಂಭ್ರಮ ನಡೀತಾ ಇದೆ. ವಿವಿಧ ಊರುಗಳಿಂದ, ವಿವಿಧ ರಾಜ್ಯಗಳಿಂದ ಬಹಳಷ್ಟು ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಆಗಮಿಸ್ತಾ ಇದ್ದಾರೆ. ಇದರ ಮಧ್ಯೆ ಇಲ್ಲಿ ಏನಾಯಿತು ಅಂತ ಹೇಳಿದರೆ, ಮೊನ್ನೆಯ ಒಂದು ಧಾರ್ಮಿಕ ಸಭೆಯಲ್ಲಿ ನಮ್ಮ ಜಿಲ್ಲೆಯವರೇ ಆದಂಥ ಓರ್ವ ಧಾರ್ಮಿಕ ಸಾಮಾಜಿಕ ಮುಂದಾಳು ಒಬ್ಬರು ಕೇಂದ್ರ ಸರ್ಕಾರವನ್ನು ಗುರಿಯಾಗಿಸಿ, BJPಯನ್ನು ಗುರಿಯಾಗಿಸಿ, ಹಿಂದೂ ಏನು ನಾವು ಹಿಂದೂ ಸಮಾಜವನ್ನು ಒಂದು ರೀತಿಯ ಅತಂತ್ರತೆಯಲ್ಲಿ, ಒಂದು ರೀತಿಯ ಬೇಸರದ ರೀತಿಯ ಒಂದು ವರ್ತಮಾನವನ್ನು, ಅವರ ಮಾತುಗಳನ್ನು ಆ ಮೂಲಕ ನಾವು ಕೇಳಬೇಕಾಯಿತು. ಅದರ ಬಗ್ಗೆ ನಮ್ಮ ದೇಶದ ಆಡಳಿತ ನಡೆಸ್ತಿರುವಂಥ ಭಾಜಪ ಅಥವಾ BJPಯ ನಮ್ಮ ಕೇರಳ ರಾಜ್ಯದ ಕಾರ್ಯದರ್ಶಿಗಳಾದಂಥ ಹಾಗೆ ಖ್ಯಾತ ವಕೀಲರು ಆದಂಥ ಕೆ ಶ್ರೀಕಾಂತ್ ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ಇದರ ಬಗ್ಗೆ ನಾವು ಸ್ಪಷ್ಟೀಕರಣ ಕೇಳಲಿಕ್ಕಿದ್ದೇವೆ. ಅವರು ಇದರ ಬಗ್ಗೆ ಏನು ಹೇಳ್ತಾರೆ ಅಂತೇಳಿ ನಾವು ನಿಮಗೆ ತಿಳಿಸ್ತೇವೆ. ಸ್ವಾಗತಗಳು ಕೆ ಶ್ರೀಕಾಂತ್ ಅವರೇ.
ನಮಸ್ಕಾರ.
ಇತ್ತೀಚೆಗೆ ಕೇಳಿ ಬರುತ್ತಿರುವಂಥ 2 ದಿವಸದಲ್ಲಿ ಬಹಳಷ್ಟು ಒಂದು ಕಷ್ಟದಲ್ಲಿ ಬ್ರಹ್ಮಕಲಶೋತ್ಸವದ ಒಂದು ಸಿದ್ಧತೆಗಳು ನಡೆದು ಒಂದು ಏನು ನಾವು ನಿರೀಕ್ಷಿಸಿದ ರೀತಿಯಲ್ಲಿ ಕಾರ್ಯಕ್ರಮ ನಡೀತಾ ಇರುವಾಗ ಅದಕ್ಕೊಂದು ಹುಳಿ ಹಿಂಡುವಂಥ ಒಂದು ವಿದ್ಯಮಾನ, ಸಣ್ಣ ಮಟ್ಟಿನ ಒಂದು ವಿದ್ಯಮಾನ ಇವತ್ತದು ಸ್ವಲ್ಪ ಒಂದಷ್ಟು ಸೋಷಿಯಲ್ ಹ್ಯಾಂಡ್ಲಲ್ಲಿ ಸ್ವಲ್ಪ ಚರ್ಚೆ ಆಗ್ತಾ ಇರುವಂಥದ್ದು, ಅದನ್ನು ಬೇರೆ ಯಾರೋ ಬೇರೆ ಬೇರೆ ರೀತಿಯಲ್ಲಿ ಬಳಸ್ತಾ ಇರುವಂಥದ್ದನ್ನು ಕಾಣ್ತಾ ಇದ್ದೇವೆ. ಒಬ್ಬರು ಸಾಮಾಜಿಕ ಧಾರ್ಮಿಕ ಮುಂದಾಳು, ಒಬ್ಬರು ನಮಗೆಲ್ಲ ಪ್ರೀತಿ ಪಾತ್ರರಾದವರು, ಗೌರವಪೂರ್ಣರಾದಂಥ ಒಬ್ಬ ವ್ಯಕ್ತಿಯ ಬಾಯಿಯಿಂದ ಪ್ರಧಾನಿ ಮೋದಿ ಅವರನ್ನು, ಆ BJP ಪಕ್ಷವನ್ನು ನೋವು ತರಿಸುವಂಥ ರೀತಿಯಲ್ಲಿ ಅವರು ಆಡಿದಂಥ ಮಾತುಗಳು ನಮಗೆಲ್ಲ ಗೊತ್ತಿದೆ. BJPಯ ರಾಜ್ಯ ಕಾರ್ಯದರ್ಶಿಗಳಾಗಿ ಜನಪರ ನಾಯಕರು ನೀವು. ಕೆ ಶ್ರೀಕಾಂತ್ ಅಂತಾರೆ ಕಾಸರಗೋಡು, ಕಣ್ಣೂರು ಜಿಲ್ಲೆಗಳಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಬಹಳಷ್ಟು ಪ್ರಭಾವಿ ವ್ಯಕ್ತಿ ನೀವು. ನೀವು ಏನು ಹೇಳ್ತೀರಿ?
ಮಧೂರು ಶ್ರೀ ಮದನಂತೇಶ್ವರ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದ ಜೀರ್ಣೋದ್ಧಾರಣ ಹಾಗೂ ಬ್ರಹ್ಮಕಲಶ ಮೂಡಪ್ಪ ಸೇವೆಯ ಅಂಗವಾಗಿ ನಡೆದಂತಹ ಒಂದು ಧಾರ್ಮಿಕ ಸಭೆ. ಆ ಸಭೆಯಲ್ಲಿ ಆ ಸಭೆಯ ಘನತೆ ಮತ್ತು ಗೌರವ, ಆ ಗೌರವಕ್ಕೆ ಧಕ್ಕೆ ತರುವಂತಹ ಮಾತುಗಳು, ಬಹಳ ಬೇಸರ ತರುವಂತಹ ಮಾತುಗಳು ಬಂದಿದೆ. ಇಲ್ಲಿ ಜನರೆಲ್ಲರೂ, ಹಿಂದೂ ಬಾಂಧವರೆಲ್ಲರೂ, ಭಕ್ತ ಜನರೆಲ್ಲರೂ ಶ್ರದ್ಧಾ ಭಕ್ತಿಯಿಂದ ಆ ಭಗವಂತನ ಸೇವೆ ಮಾಡುತ್ತಿರುವಾಗ ಎಲ್ಲರೂ ಆ ವಿಘ್ನೇಶ್ವರನನ್ನ, ಆ ಮದನಂತೇಶ್ವರನನ್ನ ಭಕ್ತಿಯಿಂದ ಮಾಡ್ತಾ ಇದ್ದಾರೆ.
ಬಹಳಷ್ಟು ವರ್ಷಗಳ ನಂತರ
ಅದನ್ನು ಆ ಸಂದರ್ಭದಲ್ಲಿ ತುಂಬ ಬೇಸರದ ಒಂದು ಘಟನೆ ಆಗಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಹೇಳಲಿಕ್ಕಿರುವಂಥದ್ದು, ಇಂತಹ ಒಂದು ಧಾರ್ಮಿಕ ಸಭೆಯಲ್ಲಿ ಅಂತಹ ಒಂದು ಮಾತನ್ನು ಆಡಬಾರ್ದು. ಅದು ಬಹಳ ಬೇಸರ ತರುವಂಥದ್ದು. ಅದು ಎರಡು ರೀತಿಯಲ್ಲಿ ಬೇಸರ ಆಗ್ತದೆ. ಒಂದು ಧಾರ್ಮಿಕ ಒಂದು ವೇದಿಕೆಯನ್ನ ಇಂತಹ ಟೀಕೆ, ರಾಜಕೀಯ ಟೀಕೆ ಮಾಡಲಿಕ್ಕೆ ಕೊಂಡದ್ದು ಅದು ತಪ್ಪು, ಒಂದನೇ ತಪ್ಪು.
ರಾಜಕೀಯ ಬಳಸಿಕೊಂಡು
ಎರಡನೆಯದ್ದು, ಬಳಸಿಕೊಂಡವರು ಯಾರಾದರೂ ಒಬ್ಬರು ಧಾರ್ಮಿಕ ಮುಖಂಡ ಅಥವಾ ವೇದಿಕೆಯ ಒಬ್ಬ ಅತಿಥಿ ಮಾತ್ರ ಅಲ್ಲ, ಈ ಸಭೆಯ ಗೌರವಾಧ್ಯಕ್ಷ
ಬ್ರಹ್ಮಕಲಶೋತ್ಸವ ಸಮಿತಿಯ
ಗೌರವಾಧ್ಯಕ್ಷರು ಕೂಡ. ಹಾಗೆ ಗೌರವಾಧ್ಯಕ್ಷರಾಗಿದ್ದುಕೊಂಡು ಒಬ್ಬ ವ್ಯಕ್ತಿ ಆ ಬ್ರಹ್ಮಕಲಶ ನಡೆಯುವಂತಹ ಧಾರ್ಮಿಕ ಸಭೆಯಲ್ಲಿ ಅಂತಹ ಒಂದು ಕಟು ಟೀಕೆ, ಅದು ಆಧಾರರಹಿತವಾದಂತಹ ಒಂದು ಆರೋಪ ಮಾಡಿರುವುದು ಅದು ಸರಿಯಲ್ಲ, ಅದು ತಪ್ಪು ಅಂತ ಹೇಳುವಂತಹ ಭಾವನೆ. ಆ ಗೌರವಾಧ್ಯಕ್ಷರು ಅನ್ನುವಂತಹ ಒಂದು ಸ್ಥಾನಕ್ಕೆ, ಆ ಗೌರವಕ್ಕೆ, ಆ ಘನತೆಗೆ ಕುಂದು ತರುವಂತಹ ಒಂದು ಮಾತು ಆಗಿದೆ.
ಮಾತುಗಳು ಅವರ
ಅದನ್ನ ಹಿಂಪಡಿಬೇಕು ಅಂತ ಹೇಳುದು ನಮ್ಮ ಅಪೇಕ್ಷೆ.
ಹಿಂಪಡೆಯಬೇಕು.
ಹಿಂಪಡಿಬೇಕು, ಅದು ಸರಿಯಲ್ಲ.
ಕ್ಷಮೆ ಕೇಳಬೇಕು ಅಂತೇಳಿ.
ಅದು ಸರಿಯಲ್ಲ, ಅದು ತಪ್ಪು ಅಂತ ಹೇಳಿ ಗೊತ್ತಿದ್ರೆ ಅದು ತಪ್ಪಾಗಿದೆ ಅಂತ ಹೇಳಬೇಕು. ಆ ಸೌಜನ್ಯವನ್ನು ಕಾಣಿಸಬೇಕು ಒಂದನೇದು. ಅದು ಆ ಸ್ಥಾನಕ್ಕೆ ಧಕ್ಕೆ ತರುವಂಥದ್ದು. ಇನ್ನೊಂದು, ಹೇಳಿರುವಂತಹ ಮಾಡಿರುವಂತಹ ಆರೋಪ, ಆ ಆರೋಪವು ಸತ್ಯಕ್ಕೆ ವಿರುದ್ಧವಾಗಿದೆ, ಸತ್ಯಕ್ಕೆ ದೂರವಾಗಿದೆ.
ಆರೋಪ.
ಯಾಕೆಂತ ಹೇಳಿದ್ರೆ, ಒಂದನೇ ಮೋದಿ ಸರ್ಕಾರ ಇರುವಾಗ ತೀರ್ಥಾಟನ ಕ್ಷೇತ್ರಗಳಿಗೆ ಪ್ರತ್ಯೇಕವಾದಂತಹ ಒಂದು ಪ್ರವಾಸೋದ್ಯಮ ಅಭಿವೃದ್ಧಿಗೋಸ್ಕರ, ಆ ಅಭಿವೃದ್ಧಿಗೋಸ್ಕರ ಪ್ರತ್ಯೇಕವಾದಂತಹ ಒಂದು ಯೋಜನೆಯನ್ನ ಮೋದಿ ಸರ್ಕಾರ ತಂದಿದ್ರು. ಸನ್ಮಾನ್ಯ ಶ್ರೀ ಕಣ್ಣಂದಾನಂ ಅವರು ಮಿನಿಸ್ಟರ್ ಆಗಿದ್ರು, ಕೇಂದ್ರ ಟೂರಿಸಂ ಮಿನಿಸ್ಟರ್ ಆಗಿದ್ರು. ಆ ಸಂದರ್ಭದಲ್ಲಿ ಹೊಸದಾಗಿ ತಂದಿರುವಂತಹ ಒಂದು ಯೋಜನೆ. ಆ ಯೋಜನೆ ಪ್ರಕಾರ ನಮ್ಮ ಕಾಸರಗೋಡು ಜಿಲ್ಲೆಗೆ ಸುಮಾರು 8 ಕೋಟಿ 25 ಲಕ್ಷ ಸರಿಸುಮಾರು ಅಷ್ಟು ಹಣವನ್ನ ಲಕ್ಷ ರೂಪಾಯಿ ವಿವಿಧ ಕ್ಷೇತ್ರಗಳಿಗೋಸ್ಕರ, ಆರಾಧನೆಗಳಿಗೆ, ಅದು ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ಯೋಜನೆ ಇದೆ, ಆದರೆ ಅದೇ ಥರದಲ್ಲಿ ಅನಂತಪುರ ಇದೆ, ತೃಕ್ಕನ್ನಾಡಿದೆ, ಬೇಳ ಚರ್ಚ್ ಇದೆ ಅಂತ ಕೆಲವು ಆರಾಧನಾಲಯಕ್ಕೆ, ಹಿಂದೂ ಕ್ಷೇತ್ರ ಮತ್ತು ಇತರ ಕ್ಷೇತ್ರ ಆರಾಧನಾಲಯಗಳಿಗೆ ಅಲ್ಲಿ ಬರುವಂತಹ ಪ್ರವಾಸೋದ್ಯಮ ಅಭಿವೃದ್ಧಿಗೋಸ್ಕರ ಅಲ್ಲಿ ತಂದಿರುವಂಥದ್ದು.
8 ಕೋಟಿ 25 ಲಕ್ಷ ಅದನ್ನು
ಹಾಗೆ ಸೆಂಟ್ರಲ್ ಗೌರ್ಮೆಂಟ್ ಒಂದು ಯೋಜನೆ ತಂದಿತ್ತು, ಅದು ಸೆಂಟ್ರಲ್ ಟೂರಿಸಂ ಡಿಪಾರ್ಟ್ಮೆಂಟ್ ಒಂದು ಕನ್ಸಲ್ಟೆನ್ಸಿ ಮೂಲಕ ಮಾಡುವಂಥದ್ದು. ಹಾಗೆ ಅದಕ್ಕೆ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಆ ಸ್ಕೀಮ್ ಹೇಗಿದೆ ಅಂತ ಹೇಳಿದ್ರೆ, ಅದನ್ನು ಜಾರಿಗೊಳಿಸುವುದು ಫಂಡ್ ಸೆಂಟ್ರಲ್ನಿಂದ, ಜಾರಿಗೊಳಿಸುವುದು ರಾಜ್ಯ ಪ್ರವಾಸೋದ್ಯಮ ಇಲಾಖೆ, ಅದು ಕೇರಳ ಸ್ಟೇಟ್ ಟೂರಿಸಂ ಡಿಪಾರ್ಟ್ಮೆಂಟ್.
ರಾಜ್ಯ ಪ್ರವಾಸೋದ್ಯಮ
ಆ ಟೂರಿಸಂ ಡಿಪಾರ್ಟ್ಮೆಂಟಿಗೆ ಹಣ ಕೊಟ್ಟು ಅವರ ಥ್ರೂ ಇದನ್ನು ಇಂಪ್ಲಿಮೆಂಟ್ ಮಾಡೋದು. ಆಗ ಅಲ್ಲೂ ಒಂದು ಇದೆ, ಇದು ಕ್ಷೇತ್ರ ಆದ ಕಾರಣ ಈ ಕ್ಷೇತ್ರದಲ್ಲಿ ಮಾಡುವಂತಹ ಏನು ಅಭಿವೃದ್ಧಿ ಕಾರ್ಯಕ್ರಮ ಇದೆಯೋ ಅದು ಕ್ಷೇತ್ರದ ಆಡಳಿತಕ್ಕೆ ಸಂಬಂಧಪಟ್ಟಂತಹ ದೇವಸ್ವಂ ಬೋರ್ಡ್. ಹಾಗೆ ಇಲ್ಲಿಯ ದೇವಸ್ವಂ, ಅದೇ ಥರದಲ್ಲಿ ಕೇರಳ ರಾಜ್ಯ ಪ್ರವಾಸೋದ್ಯಮ ಹಾಗೂ ಕೇಂದ್ರದ ಪ್ರವಾಸೋದ್ಯಮ, ಈ ಮೂರು ಖಾತೆಗಳು, ಇಲಾಖೆಗಳು ಪರಸ್ಪರ ಜಂಟಿಯಾಗಿ ಒಂದು MOU, memorandum of understanding, ಒಂದು ಒಪ್ಪಂದಕ್ಕೆ ಬಂದು ಅದನ್ನು ಜಾರಿಗೆ ತಳೆಯುವಂಥದ್ದು. ಇಲ್ಲಿ ಫಂಡ್ ಸರ್ಕಾರ ಕೊಟ್ಟಿತ್ತು, ಕೇಂದ್ರ ಸರ್ಕಾರ ಕೊಟ್ಟಿತ್ತು, ಅದಕ್ಕೆ ಬೇಕಾದಂತಹ ಎಲ್ಲ ಪ್ರೊಸೀಜಿಯರ್ಸ್ ಕಂಪ್ಲೈ ಮಾಡ್ತಾ ಹೋದ್ರು.
ಪ್ರೊಸೀಜರ್ಸ್.
ಒಂದು ಘಟ್ಟದಲ್ಲಿ ಕೇರಳ ರಾಜ್ಯ ಸಹ ತಯಾರಾಗಿತ್ತು. ಮತ್ತೆ ಯಾವುದೋ ರಾಜಕೀಯ ಕಾರಣಕ್ಕೋಸ್ಕರ ಇರಬಹುದು, ಅವರು ಅದನ್ನ ಪುನಃ ಮುಂದುವರಿಸಲಿಕ್ಕೆ ತಯಾರಾಗಲಿಲ್ಲ.
ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದು.
ತಡೆ ಹಿಡಿದ್ರು ಅವರು. ತಡೆ ಹಿಡಿದು ಅದನ್ನು ಈ MOU sign ಮಾಡಲಿಕ್ಕೆ ರೆಡಿ ಆಗಲಿಲ್ಲ. ಒಪ್ಪಂದಕ್ಕೆ ಈ ಮೂರು ಸ್ತರದಲ್ಲಿ ಒಟ್ಟಿಗೆ ಕುಳಿತು ಮಾತನಾಡಿ ಅದರ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಫೈನಲ್ ಮಾಡಲಿಕ್ಕೆ ರೆಡಿ ಆಗಿರಲಿಲ್ಲ. ಆದ ಕಾರಣ ಇದಕ್ಕೆ ಈ ಪ್ರಾಜೆಕ್ಟ್ ಅಲ್ಲ, ಇಲ್ಲಿ ರಾಜ್ಯದಲ್ಲೇ ಅಲ್ಲಿ ಎಲ್ಲ ಧಕ್ಕೆ ಬಂತು.
ಅದು ಈ ಮಧೂರಿಗೆ ಮಾತ್ರ ಅಲ್ಲ, ಆಲ್ ನಮ್ಮ ರಾಜ್ಯದಲ್ಲೇ ಹೀಗೆ
ಬಾಕಿ ಕಾಸರಗೋಡು ಜಿಲ್ಲೆಯ ಉಳಿದ ಕ್ಷೇತ್ರಗಳಿಗೂ ಅದು ಧಕ್ಕೆ ತಂದಿತ್ತು.
ಪ್ರಾಬ್ಲಮ್ ಆಯ್ತು, ಸಮಸ್ಯೆ
ಈ ವಿಷಯವನ್ನು ನಾನು ಅವತ್ತು ಜಿಲ್ಲಾಧ್ಯಕ್ಷನಾಗಿದ್ದೆ, ನಾನು ಸಮಾಜದ ಗಮನಕ್ಕೆ ತಂದಿದ್ದೆ. ಅದಕ್ಕೆ ಬೇಕಾದಂತಹ ಪರಿಹಾರವನ್ನು ಮಾಡಲಿಕ್ಕೆ ನಮ್ಮಿಂದ ಆಗುವಂತಹ ಒಂದು ಪ್ರಯತ್ನ ಸಹ ಮಾಡಿತ್ತು. ಇದೇನು ಪೊಳ್ಳಾಗಿ ನಾವೇನು ಸುಳ್ಳಾಗಿ ಹೇಳಿರುವಂತಹ ವಿಚಾರ ಅಲ್ಲ. ಕೇಂದ್ರ ಸರ್ಕಾರ ಅದಕ್ಕೆ ಬೇಕಾದಂತಹ ಹಣವನ್ನು ಮಂಜೂರು ಮಾಡಿತ್ತು. ಆ ವಿಷಯವನ್ನು ನಾವು ಹೇಳಿದ್ದೆವು. ನಂತರ ದೇವಸ್ಥಾನದ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಇದು ಅದಕ್ಕೆ ದೇವಸ್ಥಾನಕ್ಕಾದರೂ ಇನ್ನು ಇಗರ್ಜಿಗಾದರೂ ಅದರ ಧಾರ್ಮಿಕವಾದಂತಹ ಸಂಬಂಧಪಟ್ಟದಕ್ಕೆ ಹಣ ಕೊಡ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ಪ್ರವಾಸೋದ್ಯಮ ಡೆವಲಪ್ಮೆಂಟ್ ಮಾಡಲಿಕ್ಕೆ ಬೇಕಾ ಕೆಲವು ಈಗ ಡೈನಿಂಗ್ ಹಾಲ್, ಪಾರ್ಕಿಂಗ್ ಅಂಥದ್ದೆಲ್ಲ ಮಾಡಲಿಕ್ಕೆ ವ್ಯವಸ್ಥೆ ಇದೆ.
ಮಾಡಲಿಕ್ಕೆ ವ್ಯವಸ್ಥೆ ಇದೆ.
ಹಾಗೆ ಇಲ್ಲಿ ನಾವು ಆ ಥರದಲ್ಲಿ ಒಂದು ಯೋಜನೆಯನ್ನು ತರಲಿಕ್ಕೆ ಬೇಕಾಗಿ ಕನ್ಸಲ್ಟೆನ್ಸಿ ಮುಖಾಂತರ ಚರ್ಚೆಗಳನ್ನೆಲ್ಲ ಮಾಡಿ ಅದರ ಬಗ್ಗೆ ಒಂದು ಸರಿಸುಮಾರು ಅಂತಿಮ ಘಟ್ಟಕ್ಕೆ ತಂದಿದ್ದೆವು. ಆದರೆ ಅದನ್ನು ಮುಂದುವರಿಸಲಿಕ್ಕೆ, ಅದನ್ನು ಇಲ್ಲಿ ಜಾರಿಗೊಳಿಸಲಿಕ್ಕೆ ಇಲ್ಲಿಯ ರಾಜ್ಯ ಸರ್ಕಾರ ವಿಮುಖತೆಯನ್ನು ಕಾಣಿದ ಕಾರಣ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಆಗಲಿಲ್ಲ.
ಆಗ್ಲಿಲ್ಲ.
ಈ ವಿಷಯವನ್ನು ಹಲವಾರು ವರ್ಷಗಳ ಮೊದಲೇ ನಾವು ಸಮಾಜದ ಮುಂದೆ ತಂದಿದ್ದೆವು. ಆ ಬಗ್ಗೆ ಸಕಾರಾತ್ಮಕವಾದಂತಹ ಯಾವುದೇ ಪ್ರಕ್ರಿಯೆಗಳು ರಾಜ್ಯ ಸರ್ಕಾರದಿಂದ ಮತ್ತು ದೇವಸ್ಥಾನದಿಂದ ಬರಲಿಲ್ಲ.
ಪ್ರಕ್ರಿಯೆಗಳು, ಪ್ರತಿಕ್ರಿಯೆಗಳು ಬರಲಿಲ್ಲ.
ಆ ಥರದಲ್ಲಿ ಅದು ಮುಂದುವರಿಸಲಿಕ್ಕೆ ಆಗಲಿಲ್ಲ. ಇದು ನಿಜ ಸ್ಥಿತಿ.
ಸ್ಥಿತಿ.
ಇದನ್ನು ಜನರು ತಿಳ್ಕೊಳ್ಬೇಕು. ಬಹುಶಃ ಈ ಹೇಳಿರುವಂತಹ ಅವರಿಗೆ ಈ ಮಾಹಿತಿ ತಿಳಿದಿರ್ಲಿಕ್ಕಿಲ್ಲ.
ತಿಳಿದಿಲ್ಲ,
ಅವರಿಗೆ ಅದು ಈ ಹಣ ಮಂಜೂರಾಗಿದೆ ಅನ್ನುವಂತಹ ವಿಷಯ ತಿಳಿದಿದೆ, ನಂತರದ್ದು ಬಹುಶಃ ತಿಳಿದಿರಲಿಲ್ಲ.
ತಿಳಿದಿದೆ,
ಅದಕ್ಕೆ ಆ ಮಾಹಿತಿ ಕೊರತೆಯಿಂದಾಗಿ ಈಗೇನೋ ಸ್ವಲ್ಪ ಬೇಸರದಿಂದ ಹೇಳಿರ್ಬೋದು. ಆ ಬೇಸರವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಅವರು ಇದರ ನಿಜ ಸ್ಥಿತಿ ಏನು ಅಂತ ಹೇಳಿ ಅರ್ಥ ಮಾಡಿಕೊಂಡು ಅವರ ತಿದ್ದುಪಡಿ ಮಾಡಲಿಕ್ಕೆ, ತಿದ್ದಲಿಕ್ಕೆ, ತಪ್ಪಿದ್ರೆ ತಿದ್ದಲಿಕ್ಕೆ ಅವರು ತಯಾರಾಗಬೇಕು ಅಂತ ಹೇಳಿ ನಮ್ಮ ಅಪೇಕ್ಷೆ, ನಮ್ಮ ವಿನಂತಿ ಅಷ್ಟೇ.
ಈಗ ಆಡಿದಂತ ಮಾತನಾಡಿದವರು ನಿಮ್ಮನ್ನು ಸಂಪರ್ಕಿಸಿದ್ದು ಅಥವಾ ನೀವು ಅವರನ್ನು ಸಂಪರ್ಕಿಸಿದ್ದು ಅದೇನಾರು ಇದೆಯಾ?
ಇಲ್ಲ, ನಾವು ತಿಳಿದಿರುವುದು ಸಾಮಾಜಿಕ ತಾಣದಿಂದ.
ಕಾರಣದಿಂದ
ನಾವು ಅದಕ್ಕೆ ಈ ತರದಲ್ಲಿ ತಾವೀಗ ಅದಕ್ಕೆ ಸ್ಪಷ್ಟೀಕರಣ ಕೇಳಿದ್ರೆ ನಾವು ಕೊಡ್ತಾ ಇದ್ದೇವೆ. ಇದು ನಿಜ ಸ್ಥಿತಿ.
ಸ್ಥಿತಿ ಇಲ್ಲ,
ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ, ಇದರಲ್ಲಿ ಯಾವುದೇ ಪೊಳ್ಳು ಆಶ್ವಾಸನೆ ಇಲ್ಲ.
ಇಲ್ಲ
ಇದರಲ್ಲಿ ಕೇಂದ್ರ ಸರ್ಕಾರ ಮಾಡಿದ್ದು ಎಲ್ಲ ಮಾಡಿದೆ, ಆದರೆ ರಾಜ್ಯ ಸರ್ಕಾರ ಮತ್ತು ದೇವಸ್ಥಾನ ಅದಕ್ಕೆ ಬೇಕಾದ್ದು ಮಾಡಲಿಲ್ಲ. ಇದು ನಿಜ ಸ್ಥಿತಿ.
ಮಾಡಲಿ.
ಹಾಗೆ ಅಂತ ಹೇಳಿ ಇದು ಈಗೇನೋ ಇದಾದ್ದಲ್ಲ, ಕೆಲವು ವರ್ಷಗಳಾಯಿತು. ಹಾಗೇನಾದ್ರೂ ಇದ್ರೆ ಅದನ್ನ ಅದಕ್ಕೆ ಬೇಕಾದಂತಹ ಒತ್ತಡವನ್ನ ಪಡಿಬೋದು.
ಮಾಹಿತಿ ಹಕ್ಕು ಕಾಯ್ದೆಯಿಂದ ಪಡಿಬೋದಿತ್ತು,
ಇನ್ನು ಆ ಸಂದರ್ಭದಲ್ಲಿ ಒತ್ತಡ ಹಾಕಿ ಅದಕ್ಕೆ ಇಲ್ಲಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ಮಾಡಬಹುದಿತ್ತು, ಅದನ್ನು ಮಾಡಲಿಲ್ಲ.
ಮಾಡಲಿಲ್ಲ.
ಅದು ಮಾಡಲಿಲ್ಲ ಅಂತ ಹೇಳುವುದು ನಿಜ.
ನಿಜ.
ಆದ ಕಾರಣ ಇದರಲ್ಲಿ ಯಾವುದಾದ್ರೂ ಆಡಳಿತಾರೂಢ ಪಕ್ಷವಾದಂತಹ ಭಾರತೀಯ ಜನತಾ ಪಕ್ಷವನ್ನಾಗಲಿ, ಕೇಂದ್ರ ಮೋದಿ, ಸನ್ಮಾನ್ಯ ಮೋದಿಯವರನ್ನಾಗಲಿ, ಮೋದಿ ಸರ್ಕಾರವನ್ನಾಗಲಿ ಟೀಕೆ ಮಾಡುವುದು ವಿಷಯ ತಿಳಿಯದೆ ಮಾಡಿರುವಂತಹ ಆರೋಪ ಅಂತ ಹೇಳಿ ಮಾತ್ರ ನಮಗೆ ಹೇಳಲಿಕ್ಕಿರುವಂಥದ್ದು.
ಒಳ್ಳೆಯದು ಶ್ರೀಕಾಂತ್ ಅವರೇ. ಜನರಿಗೆ ಒಂದು ರೀತಿಯಲ್ಲಿ ಗೊಂದಲ ತರುವಂಥ ಮಾತುಗಳು ಇದೆಲ್ಲ ಸಮಾಜದಲ್ಲಿ ನಾವು ಯಾರನ್ನು ಮುಖಂಡರು ಅಂತ ಕಾಣ್ತೇವೆ, ಅವರ ಮಾತಿನಿಂದಲೇ ಬರುವಾಗ ಒಂದಷ್ಟು ಅಚ್ಚರಿ ಮತ್ತು ಒಂದಷ್ಟು ಬೇಸರ ಆಗ್ತದೆ.
ಬೇಸರ ಆಗ್ತದೆ. ಬೇಸರ ಆಗ್ತದೆ. ದೇವಸ್ಥಾನದ ವೇದಿಕೆಯನ್ನ ಈ ತರದಲ್ಲಿ ಬಳಸುವುದೋ ದುರ್ಬಳಕೆ ಮಾಡುವುದೋ ಅದು ಬಹಳ ನೋವನ್ನು ತರ್ತದೆ, ನೋವು ತಂದಿದೆ.
ಬಳಸಿಕೊಂಡಾಗ ಸರಿಯಲ್ಲ ಅದು. ತರುತ್ತದೆ.
ಅದು ನಮ್ಗೆ ಮಾತ್ರ ಅಲ್ಲ, ಅದು ಇಲ್ಲಿ ಬಂದಿರುವಂತಹ ಎಲ್ಲ ಭಕ್ತ ಜನರಿಗೂ ಬಹಳ ಬೇಸರವನ್ನು ತಂದಿದೆ, ನೋವನ್ನು ತಂದಿದೆ. ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಪರಿಹಾರ ಏನೋ ಅದನ್ನ ಸರಿಪಡಿಸಲಿಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡಬೇಕು ಅಂತೇಳಿ ನಮ್ಮ ಅಪೇಕ್ಷೆ.
ವೀಕ್ಷಕರೇ, ಇಷ್ಟು ಹೊತ್ತು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅಥವಾ ಎಲ್ಲ ಕಡೆ ಸೋಷಿಯಲ್ ಹ್ಯಾಂಡಲ್ಗಳೆಲ್ಲ ಮೂಲಕ ಜನರಿಗೆ ಆ ವ್ಯಕ್ತಿ ಆಡಿದಂಥ ಮಾತುಗಳು ಬಹಳಷ್ಟು ಬೇಸರ ಮತ್ತು ಸಂಚಲನವನ್ನು ಉಂಟು ಮಾಡಿದೆ. ಅದಕ್ಕೆ ಒಂದಷ್ಟು ಸ್ಪಷ್ಟೀಕರಣಗಳನ್ನು ಕೇರಳ ರಾಜ್ಯ ಬಿಜೆಪಿಯ ಕಾರ್ಯದರ್ಶಿಗಳಾದಂಥ ಕೆ ಶ್ರೀಕಾಂತ್ ಈ ಮೂಲಕ ನೀಡ್ತಾ ಇದ್ದಾರೆ. ಆಡಿದಂಥ ಮಾತುಗಳು ಏನೇ ಇರ್ಬೋದು, ಅದು ಆಡಿ ಆಯಿತು. ಇನ್ನೇನಿದ್ರೂ ಆಡಿದ ಮಾತನ್ನು ಸರಿಪಡಿಸುವಂಥದ್ದು ಹಾಗೂ ಜನರು ಅದರ ಬಗ್ಗೆ ತಿಳ್ಕೊಳ್ಳುವಂಥದ್ದು, ತಿಳ್ಕೊಳ್ಳುವುದಕ್ಕೆ ಬೇಕಾಗಿ Samarasa Suddhi ಇವತ್ತು ಕೆ ಶ್ರೀಕಾಂತ್ ಅವರನ್ನು ಮಾತಾಡಿಸಿದ್ದೇವೆ. ಈ ಮಾಹಿತಿಗಳು ನಿಮ್ಮೆಲ್ಲರ ಗಮನಕ್ಕೆ ಇರಲಿ. ಯಾವುದೇ ವಿಚಾರ ಇರ್ಬೋದು, ನಮ್ಮ ಗಮನಕ್ಕೆ ಬಂದದ್ದು ಮಾತ್ರ ಸತ್ಯ ಆಗೋದಿಲ್ಲ, ಅದರ ಹಿಂದೆ ಬೇರೆ ಬೇರೆ ವಿಷಯಗಳಿರ್ತದೆ. ಹಾಗಿರುವಾಗ ನಾವು ಕಣ್ಣಲ್ಲಿ ಕಂಡರೂ ಕೂಡ ಪರಾಂಬರಿಸಿ ನೋಡು ಎನ್ನುವಂಥ ಹಿರಿಯರ ಮಾತು ಯಾವಾಗಲೂ ನೆನಪಿಟ್ಟುಕೊಳ್ಬೇಕು ಅಂತೇಳಿ ಹೇಳ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.